ಸೈಡಿಗೆ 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 ಸ್ವಲ್ಪ ಹಿಂದಕ್ಕೆ ಸರ್ ಎಲ್ಲರಿಗೆ. ಹಿಂದಕ್ಕೆ ಸರ್ರಿ ಎಲ್ಲರೂ. ಸ್ವಲ್ಪ ಹಿಂದಕ್ಕೆ ಸರ್ರಿ ಎಲ್ಲರೂ. ಸ್ವಲ್ಪ ಹಿಂದಕ್ಕೆ ಸರ್ರಿ ಎಲ್ಲರೂ.
ನೀ ಸರಿಯಪ್ಪ, ನೀ ಸರಿ.
ಸೈಡಿಗೆ ಬರ್ರಿ ಸರ್, ಹಿಂದಕ್ಕೆ ಬಂದ್ಬಿಡ್ರಿ ಎಲ್ಲರೂ.
ನೀವು ಸರಿಯಪ್ಪ, ಸ್ವಲ್ಪ ಹಿಂದೆ ಸರಿ.
ಹೇಳಪ್ಪ, ಮೀಡಿಯಾದವ್ರು ಏನು ರಾಜಕಾರಣ ಬಿಟ್ಟು ಬೇರೆ ಮಾತಾಡ.
ಬಡಲ್ ಸರ್ ಥೋಡಾ ಮೊದಲು ಕೊಡ್ತೀನಿ ಬಿಡ, ಆಮೇಲೆ ಕಟ್ ಮಾಡಿ ಕೊಡ್ತೀನಿ.
ಕೈ ಕೊಟ್ಬಿಡ್ರಿ ಲೋಗ, ಇಬ್ರು ಕೈ ಕೊಟ್ಬಿಡ್ರಿ, ಮೂರು ಮೂರು ಹಿಡ್ಕೊಂಡು.
ಗೋಡ ಸ್ವಲ್ಪ ಸ್ವಲ್ಪ ಮೇನ್ ಪ್ಲೀಸ್, ಒಂದು ಸೌಂಡ್ ಬರಬೇಕು ಅದಕ್ಕೆ.
ಮೂವರು ಒಬ್ಬೊಬ್ರು ಮೂರ್ ಮೂರು ಹಿಡ್ಕೊಂಡ್ ಬಿಡ್ರಿ. ಕುಂತು ಬಿಡ್ರಿ, ಕೆಳಗಡೆ ಕುಂತು ಬಿಡ್ರಿ ನೀವು. ಲೋಗ ಮ್ಯಾಗ ಹತ್ರಿ ಮಹೇಶ, ನೀ ಕೈ ಕೊಟ್ಬಿಡೋದು, ಲೋಗ ಕೊಟ್ಬಿಡೋರ್ ಕೈ.
ಸರ್ ಸ್ವಲ್ಪ ಅದ ಸರ್ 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 ಸ್ವಲ್ಪ ಹತ್ತ, ನಾ ಸ್ವಲ್ಪ ಮುಂದೆ ಬರ್ ಗೋಡ ಸ್ವಲ್ಪ ಸರಿ.
ಕರೆಕ್ಟ್ ಆಯ್ತಾ? ಹಿರಿಯರಾಗಿದ್ದಂಥ ವೆಂಕಟರೆಡ್ಡಿ ಮುದ್ನಾಳ್ ನಿನ್ನೆ ಹೃದಯಾಘಾತದಿಂದ ಇಂದ ದೂರ ಆಗಿದ್ದಾರೆ. ಅವರ ಒಂದು ಅಗಲಿಕೆ ಅವರ ಕುಟುಂಬಕ್ಕೆ ಒಂದು ತುಂಬಲಾಗಿರತಕ್ಕಂಥ ಒಂದು ನಷ್ಟವನ್ನು ಉಂಟು ಮಾಡಿದೆ. ಅಷ್ಟೇ ಅಲ್ಲ, ಭಾರತೀಯ ಜನತಾ ಪಾರ್ಟಿಗೂ ಸಹ ಒಂದು ದೊಡ್ಡ ಶಕ್ತಿ ನಮಗೆ ಕಳ್ಕೊಂಡಂತೆ ಆಗಿದೆ. ನಮ್ಗೆ ನಮಗೆಲ್ಲ ತಿಳಿದಿರೋ ಹಾಗೆ ವೆಂಕಟರೆಡ್ಡಿ ಮುದ್ನಾಳ್ ಅವರು ಪೂಜ್ಯ ತಂದೆಯವರ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವ್ರ ಜೊತೆ ಒಂದು ಅವಿನಾಭಾವ ಸಂಬಂಧವನ್ನ ಇಟ್ಕೊಂಡಿರ್ತಕ್ಕಂಥವ್ರು. ಯಾವತ್ತೂ ಸಹ ಯಡಿಯೂರಪ್ಪನವ್ರ ಜೊತೆ ಗಟ್ಟಿಯಾಗಿ, ಪಕ್ಷದ ಜೊತೆ ಗಟ್ಟಿಯಾಗಿ, ಪಕ್ಷದ ಸಂಘಟನೆ ಕೂಡ ಪ್ರಾಮಾಣಿಕ ಪ್ರಾಮಾಣಿಕವಾಗಿ ಶ್ರಮವನ್ನು ವಹಿಸಿರ್ತಕ್ಕಂಥವ್ರು.
ಸರ್ ಫೋನ್.
ಅಂತ ಒಬ್ಬ ಹಿರಿಯರು ಇವತ್ತು ನಮ್ಮ ಮಧ್ಯೆ ಇಲ್ಲ. ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಒಂದು ಅಗಲಿಕೆ ನೋವು ತಡಿತಕ್ಕಂಥ ಒಂದು ಶಕ್ತಿ ಅವರ ಕುಟುಂಬಕ್ಕೆ ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಭಗವಂತ ದಯಪಾಲಿಸ್ಲಿ ಅಂತ ಹೇಳಿ ನಾನು ಭಗವಂತ ಪ್ರಾರ್ಥನೆ ಮಾಡ್ತೇನೆ.
ಸರ್, ಒಂದು ರಿಕ್ವೆಸ್ಟ್ ಸರ್.
ಈಗ ಬೇಡಪ್ಪ, ತಡಿಯಪ್ಪ, ಒಂದ್ ನಿಮಿಷ ಮಾತಾಡ ಮಾತಾಡೋ ನಿಮಿಷ. ಈಗ ಬೇಡ, ರಿಕ್ವೆಸ್ಟ್ ಮಾತಾಡೋ ಒಂದು ಐದು ನಿಮಿಷ. ಕೂತ್ಕೊಂಡು ಆರಾಮ.
ಮೀಡಿಯಾದವ್ರಿಗೆ.
ಬರ್ರಿ.
ಬರ್ರಿ.